ಇವತ್ತು ವಿಕಲ ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ವೇದಿಕೆ ಉಡುಪಿ ಜಿಲ್ಲೆ ಇವರ ಒಂದು ನೇತೃತ್ವದಲ್ಲಿ ಖನಿಜ ಖನಿಜ ಅಲ್ವಾ ಇದೆ ಖನಿಜ ಪ್ರತಿಷ್ಠಾ ಗಣಿ ಗಣಿ ಖನಿಜ ಪ್ರತಿಷ್ಠಾನದಿಂದ ವಿಕಲಚೇತನರಿಗೆ ಇವತ್ತು ಒಂದು ತ್ರಿಚಕ್ರ ವಾಹನವನ್ನು ಕೊಟ್ಟಿದ್ದಾರೆ. ಇದು ನಿಜವಾಗಿ ಸತ್ಯ ಹೇಳಕ್ಕಾದ್ರೆ ಈ ಎಲ್ಲ ಪ್ರಪೋಸಲ್ ಹಿಂದೆ ಶ್ರೀನಿವಾಸ ಶೆಟ್ಟರು ಕೊಟ್ಟ ಪ್ರಪೋಸಲ್, ಹಾಲಾಡಿ ಶ್ರೀನಿವಾಸ ಶೆಟ್ಟರು ಕೊಟ್ಟ ಪ್ರಪೋಸಲನ್ನು ಇವತ್ತು ಅನುಷ್ಠಾನ ಮಾಡ್ತಾ ಇದ್ದಾರೆ. ಇದು ಕೊಡುವಾಗ ಲೇಟ್ ಆಗಿದೆ, ಆದರೂ ಇವತ್ತು ಹತ್ತು ಜನರಿಗೆ ಈ ಸೌಲಭ್ಯವನ್ನು ಇವತ್ತು ವಿತರಣೆ ಮಾಡ್ತಾ ಇದ್ದೇವೆ. ಎಲ್ರಿಗೂ ಇದರ ಉಪಯೋಗವನ್ನು ಪಡೆದು ವಿಕಲಚೇತನರು ತಮ್ಮ ತಮ್ಮ ಸ್ವೋದ್ಯೋಗವನ್ನು ಮಾಡಲಿಕ್ಕೆ ಅವಕಾಶ ಆಗಲಿ ಅಂತೇಳಿ ಈ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ಹಾರೈಸಿ ನನ್ನ.